ಸೆಳೆವ ಸುಳಿಯೊಳಗೆ 26ನೇ ಅಧ್ಯಾಯ. ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಷನ್ ಬರೋದು ನಿಮಗೇನೆ. ಸರಿ, ಇವಾಗ ಕತೆಗೆ ಹೋಗೋಣವಾ? ಬೆಳಗಾದರೂ ಏಳಲು ಮನಸ್ಸು ಬಾರದೆ ಹಾಗೆ ಹಾಸಿಗೆಯ ಮೇಲೆ ಮಲಗಿತ್ತಳು. ಎದ್ದು ಮಾಡುವುದಾದರೂ ಏನೋ? ಇತ್ತ ವಿಸ್ಮಯ ಸಹ ತನ್ನ ಮಾತನಾಡಿಸಲು ಸಹ ಇಷ್ಟಪಡುತ್ತಿಲ್ಲ. ಅಂತಹುದು ಈಗ ಏನಾಯಿತು ಎಂದು ಆತಂಕಕ್ಕೆ ಒಳಗಾದರೂ ಈಗ ಸ್ವಲ್ಪ ಹೊತ್ತಿಗೆ ಬರುವ ಕುಟುಂಬ ಮತ್ತು ಹುಡುಗನಿಗೆ ತನ್ನ ಇಚ್ಛೆ ನೇರವಾಗಿ ಹೇಳುವುದು ಎಂದು ನಿರ್ಧರಿಸಿದಳು. ಒಲ್ಲದ ಮನದಿಂದಲೇ ಎದ್ದು ಸ್ನಾನ ಮುಗಿಸಿ ಕುಳಿತವಳು ಕೆಲಸದವರು ಅಲ್ಲಿಯೇ ತಿಂಡಿ ಕೊಟ್ಟು ಹೋದರೂ ಸಹ ಒಂದು ತುತ್ತು ತಿನ್ನದೆ ಕುಳಿತಿದ್ದಳು. ಪ್ರಿಯಾಳ ಕುಟುಂಬ ರಾಶಿಕಾಳ ಕುಟುಂಬಕ್ಕೆ ಪರಿಚಿತರಾದ್ದರಿಂದ ಅವರನ್ನು ಸಹ ನಿಶ್ಚಿತಾರ್ಥಕ್ಕೆ ಬರಮಾಡಿಕೊಂಡಿದ್ದರು. ಪ್ರಿಯಾ ನೇರವಾಗಿ ರಾಶಿಕಾಳನ್ನು ಭೇಟಿಯಾಗಲು ಅವಳ ಕೋಣೆಗೆ ಬಂದಳು. ರಾಶಿಕಾ ನೋವಲ್ಲಿ ಮುಖ ಮುದುಡಿಸಿ ಕುಳಿತದ್ದು ನೋಡಿ Priya, Rashi, come on, cheer up ಕಣೆ, ಅವನು ಹೋದರೆ ಹೋಗ್ಲಿ ಬಿಡು, ಬಹುಶಃ ಅವನು ನಿನಗೆ ತಕ್ಕವನಲ್ಲ ಅನ್ಸುತ್ತೆ ಎಂದಳು. ಅದು ಹೇಗೆ ಸಾಧ್ಯ ಪ್ರಿಯಾ? ಇಷ್ಟು ದಿನ ಪ್ರೀತಿಸಿ ಓಡಾಡಿ ಈಗ ಬೇರೆಯವರ ಜೊತೆ ನಿಶ್ಚಿತಾರ್ಥ, ಮದುವೆ ಕಲ್ಪಿಸಿಕೊಳ್ಳಲು ಆಗುತ್ತಿಲ್ಲ ನನಗೆ. ರಾಶಿ, ನಿನಗೆ ಇಷ್ಟ ಇಲ್ಲ ಅಂದರೆ ನೇರವಾಗಿ ಆ ಹುಡುಗನಿಗೆ ಹೇಳು ಆಯ್ತಾ? ನೀನು ಮೊದಲು ರೆಡಿಯಾಗು. ಆ ಹುಡುಗ ಮತ್ತು ಮನೆಯವರು ಬಂದಾಗ ನಾನು ಉಪಾಯವಾಗಿ ಅವನನ್ನು ಇಲ್ಲಿ ಕರ್ಕೊಂಡು ಬರ್ತೀನಿ. ನೀನು ಅವನಿಗೆ ನೇರವಾಗಿ ತಿಳಿಸು ಇಷ್ಟವಿಲ್ಲ ಅಂತ. ಇಷ್ಟ ಇಲ್ಲ ಅಂತ ಹೇಳೋಕೆ ನಾನ್ಯಾಕೆ ಸೀರೆ ಉಟ್ಟು ರೆಡಿಯಾಗಲಿ? ರಾಶಿ, ನೀನೊಂದು ವೇಳೆ ರೆಡಿಯಾಗದೆ ಹೋದರೆ ಆಂಟಿ ಅಂಕಲ್ಗೆ ಅನುಮಾನ ಬರುತ್ತೆ. ಹಾಗಾಗಿ come on Rashi, get up, get ready ಎನ್ನುತ್ತಾ ಅವಳಿಗೆ ಸೀರೆ ಉಡಲು ಸಹಾಯ ಮಾಡಿದಳು. ರಾಶಿಕಾಳ ತಾಯಿ ಬಂದು ಒಡವೆ ಕೊಟ್ಟಾಗ ಅವುಗಳನ್ನು ಧರಿಸಿದಳು. ಪ್ರಿಯಾ ಅವಳಿಗೆ ಹಗುರವಾಗಿ ಮೇಕಪ್ ಮಾಡಿ ಕೂರಿಸಿದ ನಂತರ, ರಾಶಿ, ಇದೇನೇ ಇದು, ತಿಂಡಿ ತಿಂದೆ ಹಾಗೆ ಇಟ್ಟಿದ್ದೀಯಲ್ಲ, ಬಾ ತಿನ್ನು ಎನ್ನುತ್ತಾ ಬಲವಂತವಾಗಿ ರಾಶಿಗೆ ತಿಂಡಿ ತಿನ್ನಿಸಿ ಜ್ಯೂಸ್ ಕುಡಿಸಿದಳು. ಸರಿಯಾಗಿ 11 ಗಂಟೆಗೆ ಬೀಗರು ಬರುವ ಸದ್ದು ಕೇಳಿಸಿತು. ಉಪಚಾರ ಮಾಡುತ್ತಾ ತಿಂಡಿ ಕಾಫಿಗಳ ಸರಬರಾಜಿನ ಸದ್ದು ಸಹ ಕೇಳಿಸಿದ್ದರಿಂದ ಪ್ರಿಯಾ, ರಾಶಿ, ನಾನು ಕೆಳಗಡೆ ಇರ್ತೀನಿ, ಸಮಯ ನೋಡಿಕೊಂಡು ಅವನನ್ನು ಇಲ್ಲಿಗೆ ಕಳಿಸ್ತೀನಿ, ಓಕೆನಾ ಎಂದಳು. ಸರಿ ಕಣೆ, ಹಾಗೆ ಮಾಡು ಎಂದು ಹೇಳಿದಾಗ ಪ್ರಿಯಾ ಅವಳಿಗೆ ಧೈರ್ಯ ತುಂಬಿ ಕೆಳಗಡೆ ಹೋದಳು. ಬಂದವರನ್ನು ನೋಡಿ ಪ್ರಿಯಾಗೆ ಅಚ್ಚರಿಯಾಯಿತು. ಹುಡುಗ ಯಾರೆಂದು ನೋಡಲು ಅವನ ಹತ್ತಿರ ಹೋದಾಗ ಅವನನ್ನು ನೋಡಿ ಮುಗುಳು ನಕ್ಕು ತನ್ನ ಪರಿಚಯ ಮಾಡಿಕೊಂಡಳು. ಅವನು ಸಹ ನಸುನಕ್ಕಾಗ ರಾಶಿಕಾಳ ಕೋಣೆಯೆಡೆ ಸನ್ನೆ ಮಾಡಿದಳು. ಅವನು ತಲೆ ಆಡಿಸಿ ಹೋಗಿ ಬರುವೆ ಎಂದು ಸನ್ನೆ ಮಾಡಿದ.
ಪ್ರಿಯಾ ಹಾಯಾಗಿ ಎಲ್ಲರ ಜೊತೆ ಬೆರೆತು ಸಂಭ್ರಮದಿಂದ ಓಡಾಡುತ್ತಿದ್ದಳು. ಎಲ್ಲರ ಸಂತಸ ಸಂಭ್ರಮಗಳ ನಡುವೆ ರಾಶಿಕಾಳ ನಗು ಕಳೆದು ಹೋಗಿತ್ತು. ತನ್ನದೇ ಲೋಕದಲ್ಲಿ ಮುಳುಗಿ ಹೋಗಿದ್ದಳು ರಾಶಿಕಾ. ಋತು ಬೆಳಗಾಗುತ್ತಲೇ ಇವತ್ತು ರಾಶಿಕಾಳ ನಿಶ್ಚಿತಾರ್ಥ ಎಂದು ನೆನಪಾಗಿ ಅವರ ಮನೆಗೆ ಹೋಗಲು ಸಿದ್ಧವಾಗತೊಡಗಿದಳು. ಅವಳ ತಂದೆ ತಾಯಿ ಸೋದರ ಸೋದರಿಯರು ಅವಳಿಗೆ ಹೋಗಲು ಬೇಡವೆಂದರೂ ಕೇಳದಾದಾಗ ಅವಳ ಸೋದರಿ ಕೋಪದಿಂದ, ನಿನ್ನ ಅಲ್ಲಿಗೆ ಬಾ ಅಂತ ಯಾರಾದರೂ ಕರೆದಿದ್ದಾರಾ ಎಂದು ಕೇಳಿದಳು. ಇಲ್ಲ, ಆದ್ರೇನಾಯ್ತು? ರಾಶಿಕಾ ನನ್ನ ಗೆಳತಿ, ನಾನು ಹೋಗೇ ಹೋಗ್ತೀನಿ. ಅದು ಅಲ್ಲದೆ ಅಲ್ಲಿ ಎಷ್ಟೆಲ್ಲ ತಯಾರಿಗಳು ಆಗಿರ್ಬೋದು, ಊಟ ತಿಂಡಿ ಎಂದು ಹೇಳುತ್ತಾ ಅವಳ ಮೊಗದಲ್ಲಿ ಮೂಡಿದ ಸಂತಸವನ್ನು ಹಾಗೂ ಅವುಗಳನ್ನು ಸವಿಯಲು ತವಕಿಸುತ್ತಿರುವ ಅವಳ ಆಸೆ ಬುರುಕುತನ ನೋಡಿ ಎಲ್ಲರಿಗೂ ಅವಳ ಬಗ್ಗೆ ಬೇಸರ ಮೂಡಿತು. ಅಲ್ಲಿ ನಿನ್ನ ಕರೆದು ಆದರಿಸುವವರು ಇಲ್ಲದೆ ಹೋದರೂ ನೀನ್ಯಾಕೆ ಹೋಗ್ತೀಯಾ? ಅಕ್ಕ, ಅದೆಲ್ಲ ನನಗೆ ಮುಖ್ಯವಲ್ಲ, ನನಗೆ ನನ್ನ ಗೆಳತಿ ಮುಖ್ಯ. ಮುಚ್ಚೆ ಬಾಯಿ, ಗೆಳತಿ ಅಂತೆ ಗೆಳತಿ. ಒಮ್ಮೆಯಾದರೂ ಅವಳ ಜೊತೆ ನಿಜವಾದ ಸ್ನೇಹದಿಂದ ವರ್ತಿಸಿದ್ದೀಯಾ? ಯಾವಾಗಲೂ ಅಸೂಯೆ ದ್ವೇಷ ಇಟ್ಟುಕೊಂಡು ಅವಳ ಮನೆಯಲ್ಲಿ ಸಿಗುವ ಊಟ ತಿಂಡಿ ಬಟ್ಟೆ ಬರೆಗೆ ಆಸೆಪಟ್ಟು ಹೋಗಿ ಅವಮಾನ ಮಾಡಿದರೂ ತನಗೂ ಇದಕ್ಕೂ ಸಂಬಂಧವಿಲ್ಲದಂತೆ ಅವೆಲ್ಲ ಸವಿದು ಬರ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಥೂ, ರಾಶಿನ ನೋಡಿ ಆದರೂ ಕಲಿ. ಅಕ್ಕ, ನನಗೆ ಪದೇ ಪದೇ ಬುದ್ಧಿ ಹೇಳೋಕೆ ಬರಬೇಡ. ಅಮ್ಮ, ಇವಳನ್ನು ತಡಿ, ಇಲ್ಲ ಅಂದರೆ ಮುಂದೊಂದಿನ ರಾಶಿಕಾ ಮದುವೆ ಆಗಲಿರುವ ಹುಡುಗನೇ ತನ್ನ ಮದುವೆ ಆಗಬೇಕು ಅಂತ ಹಠ ಹಿಡ್ದರೂ ಹಿಡ್ದಾಳು. ಹಾಗೆ ಮಾಡ್ತಾ ಇವಳು ರಾಶಿಕಾಳ ಜೀವನಕ್ಕೆ ಮುಳ್ಳಾಗ್ತಾಳೆ. ಇವಳಿಂದ ರಾಶಿ ನೋವು ಅನುಭವಿಸೋದು ಬೇಡ. ಇವಳು ಮಾಡ್ತಿರೋದು ನಡ್ಕೋತಿರೋ ರೀತಿ ಒಂದು ಸರಿ ಇಲ್ಲ. ಹೌದು ಹೌದು ಋತು, ಅಕ್ಕ ಹೇಳ್ತಿರೋದು ನಿಜಾನೇ. ಇಷ್ಟು ದಿನ ನಾನು ಎಷ್ಟೇ ತಡೆದರೂ ನೀನು ಹೋಗೋದು ಬಿಡಲಿಲ್ಲ. ಅವಳ ಸಹವಾಸದಿಂದ ಬದಲಾಗ್ತೀಯಾ ಅಂದರೆ ಅದೂ ಆಗಲಿಲ್ಲ. ಇವತ್ತು ನೀನು ಹೊರಗಡೆ ಹೋಗೋಕೆ ನಾನು ಬಿಡಲ್ಲ ಎಂದು ಋತುಳ ತಾಯಿ ಅವಳನ್ನು ಕರೆದೊಯ್ದು ಕೋಣೆಯಲ್ಲಿ ಬಲವಂತವಾಗಿ ಕೂರಿಸಿ ಬಾಗಿಲು ಹಾಕಿ ಹೊರಟು ಹೋದರು. ಋತು ಎಷ್ಟೇ ಬೇಡಿದರೂ ಯಾರೂ ಬಾಗಿಲು ತೆರೆಯಲಿಲ್ಲ. ಋತು ಬೇಸರದಿಂದ ಹಾಗೆ ಕುಳಿತಳು. ಮನದ ತುಂಬ ರಾಶಿ ಅಳುತ್ತಾ ಒಲ್ಲದ ಹುಡುಗನೊಂದಿಗೆ ನಿಶ್ಚಿತಾರ್ಥ ಮಾಡಿಕೊಳ್ಳುತ್ತಿರುವುದು ಎಲ್ಲ ನೆನೆದು ವಿಕೃತ ಆನಂದಪಟ್ಟರೂ ಅಲ್ಲಿ ಸವಿಯಲು ಸಿಗಬಹುದಾದ ತಿಂಡಿ ತಿನಿಸುಗಳ ಮೇಲೆ ಆಸೆ ಹುಟ್ಟಿತು. ಅದಕ್ಕಿಂತಲೂ ಹೆಚ್ಚು ಗಮನ ಸೆಳೆದದ್ದು ರಾಶಿಕಾಳ ಸೀರೆ ಒಡವೆಗಳು. ಅವುಗಳಲ್ಲಿ ಒಂದನ್ನಾದರೂ ತಾನು ಪಡೆಯಬೇಕು. ಹೇಗಿದ್ದರೂ ರಾಶಿ ನೋವಲ್ಲಿ ಇರ್ತಾಳೆ, ಸಮಾಧಾನ ಮಾಡೋ ನೆಪ ಮಾಡಿ ಹೇಗಾದರೂ ಒಂದೆರಡು ಸೀರೆ ಒಡವೆ ತನ್ನದಾಗಿಸಿಕೊಳ್ಳಬೇಕು ಎಂದು ಕೆಟ್ಟ ಆಲೋಚನೆ ಬಂದಿತು. ಬಂದಿದ್ದೇ ತಡ, ತನಗೆ ಅರ್ಜೆಂಟ್ ಇದೆ ಎಂದು ಒತ್ತಾಯಪಡಿಸಿ ಬಾಗಿಲು ತೆರೆಸಿಕೊಂಡು ಹಿತ್ತಲಿಗೆ ಹೋದ ಹಾಗೆ ಮಾಡಿ ರಾಶಿಕಾಳ ಮನೆಯತ್ತ ಓಡಿದಳು. ಅಲ್ಲಿಗೆ ಬಂದು ನೋಡಿದಾಗ ಎಲ್ಲರೂ ಸಂತಸದಿಂದ ಊಟ ಮುಗಿಸಿ ಕೈ ತೊಳೆದು ಮಾತನಾಡುತ್ತಾ ಕುಳಿತಿದ್ದರು. ರಾಶಿಕಾ ಎಲ್ಲಿಯೂ ಕಾಣಲಿಲ್ಲ.
ಪ್ರಿಯಾ ಸಹ ನಗುತ್ತಾ ತನ್ನ ಇತರ ಸ್ನೇಹಿತರೊಡನೆ ಕುಳಿತಿದ್ದಳು. ರಾಶಿಕಾಳ ತಾಯಿ ಋತು ಬಂದಿದ್ದನ್ನು ನೋಡಿ ನಗುತ್ತಾ ಒಳಗೆ ಕರೆದು ಕೆಲಸದವರನ್ನು ಕರೆದು ಅವಳಿಗೂ ಊಟ ಬಡಿಸಲು ಹೇಳಿದರು. ಒಳ್ಳೆಯ ಹಬ್ಬದಡುಗೆಯನ್ನು ಮೀರಿಸುವಂಥ ಮೃಷ್ಟಾನ್ನ ಸವಿಯುತ್ತಿರುವಾಗ ರಾಶಿಕಾ ತಾಯಿ ಅಲ್ಲೇ ಇದ್ದರು. ಊಟ ಮುಗಿದ ನಂತರ ಋತು ರಾಶಿಕಾಳ ಕೋಣೆಯತ್ತ ಹೊರಟಾಗ ಅವಳನ್ನು ತಡೆಯುತ್ತಾ, ಎಲ್ಲಿಗೆ ಹೊರಟೆ ಋತು ಎಂದು ಕೇಳಿದರು. ಅದು ಆಂಟಿ, ರಾಶಿನ ಭೇಟಿಯಾಗೋಕೆ. ಅವಳನ್ನು ಯಾಕೆ ಭೇಟಿಯಾಗ್ಬೇಕು ನೀನು? ನೀನು ಬಂದದ್ದಾಯ್ತಲ್ಲ. ಹಾಗಲ್ಲ, ಅವಳಿಗೆ ಮೊದಲೇ ಈ ನಿಶ್ಚಿತಾರ್ಥ ಬೇಡವಾಗಿತ್ತು, ಅವಳು ನೋವಲ್ಲಿರ್ಬೋದು, ಹೋಗಿ ಮಾತಾಡ್ಸ್ಕೊಂಡು ಬರ್ತೀನಿ. ಇಷ್ಟೊತ್ತು ಅದರ ನೆನಪಾಗ್ಲಿಲ್ವಾ ನಿನಗೆ? ನಿನ್ನ ಗಮನ ಪೂರ್ತಿ ಊಟ ತಿಂಡಿ ಮೇಲಿತ್ತು. ಯಾರೇ ಆಗಲಿ ಗೆಳತಿಯನ್ನು ಮೊದಲು ಹುಡುಕಿ ಹೋದರೆ ನೀನು ನೇರವಾಗಿ ಊಟದ ವ್ಯವಸ್ಥೆ ಇರೋ ಕಡೆ ಬಂದೆ, ಅಲ್ಲೇ ಗೊತ್ತಾಗಲ್ವಾ ನಿನ್ನ ಆಲೋಚನೆ, ನಿನ್ನ ಸ್ನೇಹ ಎಂಥದ್ದು ಅಂತ. ಆಂಟಿ, ಅದು ನಾನು ರಾಶಿನ ನೋಡ್ಬೋದಾ? ಅವಳನ್ನು ನೋಡೋ ಉದ್ದೇಶ ಸಹ ಅವಳ ಬಳಿ ಇರೋ ಸೀರೆ ಒಡವೆ ಮುಟ್ಟಿ ಒಮ್ಮೆ ಹಾಕ್ಕೊಂಡು ನೋಡ್ತೀನಿ ಅನ್ನುತ್ತಾ ನಿನ್ನದಾಗಿ ಮಾಡ್ಕೊಳ್ಳೋದು ಅಲ್ವಾ? ನಿನ್ನ ಸ್ವಭಾವ ನನಗೆ ಗೊತ್ತೇ. ನನ್ನ ಮಗಳು ಒಮ್ಮೆ ಯಾರಾದರೂ ಅವಳ ವಸ್ತುನ ಮುಟ್ಟಿದ್ರೆ ಸಾಕು, ಅವಳದನ್ನು ಮತ್ತೆ ಮುಟ್ಟೋದೇನು ತಿರುಗಿ ಸಹ ನೋಡಲ್ಲ. ಅದ್ರ ಉಪಯೋಗ ನೀನು ಚೆನ್ನಾಗಿ ತಗೋತಾ ಬಂದಿದೀಯ, ಈಗಲೂ ಅದೇ ನಿನ್ನ ಉದ್ದೇಶ ಎಂದಾಗ ಋತು ಮಾತನಾಡದೆ ತಲೆ ತಗ್ಗಿಸಿದಳು. ರಾಶಿಕಾಳ ತಾಯಿ ಮುಂದುವರೆದು, ರಾಶಿ ಮನೇಲಿ ಇಲ್ಲ, ತನ್ನ ಗಂಡನಾಗೋನ್ ಜೊತೆ ಹೊರಗಡೆ ಹೋಗಿದ್ದಾಳೆ. ಅವಳು ಬಹಳ ಸಂತಸದಿಂದಲೇ ಈ ನಿಶ್ಚಿತಾರ್ಥ ಮಾಡಿಕೊಂಡು ಇಬ್ರು ಖುಷಿಲಿ ಊಟ ಸೌದು ಹೊರಗಡೆ ಸುತ್ತಾಡಲು ಹೋಗಿದ್ದಾರೆ ಎಂದು ವ್ಯಂಗ್ಯವಾಗಿ ಹೇಳಿ ಅವಳತ್ತ ಗಮನ ಕೊಡದೆ ತಮ್ಮ ಸೆರಗು ಬೀಸಿ ನಡೆದು ಬಿಟ್ಟರು. ಋತುಗೆ ಬಹಳ ಅವಮಾನ ಎಂದು ಮೊದಲ ಬಾರಿ ಎನಿಸಿತು. ರಾಶಿಕಾ ಸಂತಸದಿಂದ ತನ್ನ ಮುಂದೆ ಇನ್ನಷ್ಟು ಶ್ರೀಮಂತಿಕೆಯಿಂದ ಮೆರೆಯುವುದು ಕಣ್ಣ ಮುಂದೆ ಬಂದು ಖುದ್ದು ಹೋದಳು. ವಿಧಿಯಿಲ್ಲದೆ ತನ್ನ ಮನೆಯತ್ತ ನಡೆದು ಹೋಗುವಾಗ ರಾಶಿಕಾಳ ಮನೆಯ ಮುಂದೆ ಸಾಲಾಗಿ ನಿಂತಿದ್ದ ಅತ್ಯಂತ ದುಬಾರಿ ಕಾರುಗಳನ್ನು ನೋಡಿದಾಗ ರಾಶಿನ ಮದುವೆಯಾಗುವ ಹುಡುಗ ಮತ್ತವನ ಮನೆಯವರು ರಾಶಿಯಷ್ಟೇ ಶ್ರೀಮಂತರು ಎಂದು ತನ್ನ ಬಡತನದ ಬಗ್ಗೆ ಜಿಗುಪ್ಸೆ ಮೂಡಿದರೂ ರಾಶಿಕಾ ಮುಂದೆ ಸಹ ಶ್ರೀಮಂತ ಜೀವನ ಮಾಡುವಾಗ ತಾನು ಅದೇ ಕಳಪೆ ಜೀವನ ಮಾಡುತ್ತಿರುವುದು ಕಣ್ಣೆದುರು ಬಂದಾಗ ಋತು ಜೋರಾಗಿ ಕಿರುಚಿ, ಇಲ್ಲ, ನಾನು ಮದುವೆ ಆದರೆ ಶ್ರೀಮಂತ ವ್ಯಕ್ತಿಯನ್ನು ಎಂದು ತನ್ನಲ್ಲೇ ನಿರ್ಧರಿಸಿದಳು. ತನ್ನ ಮನೆಗೆ ಬಂದು ಕೋಣೆಯಲ್ಲಿ ಬಂಧಿಯಾದಳು. ಯಾರೂ ಅವಳನ್ನು ಮಾತನಾಡಿಸುವ ಗೋಜಿಗೆ ಹೋಗಲಿಲ್ಲ. ತಮ್ಮ ಮಾತು ಮೀರಿ ಅತಿಯಾದ ದ್ವೇಷ, ಹಠ, ಅಸೂಯೆ ಬೆಳೆಸಿಕೊಂಡು ರಾಶಿಕಾಳ ಮೇಲೆ ಇಲ್ಲದ ಹಾಗೆ ಸಾಧಿಸುತ್ತಾ ಅದನ್ನೆಲ್ಲ ಸ್ನೇಹವೆಂಬ ಹೊದಿಕೆಯಿಂದ ಮರೆಮಾಚಿದ್ದು ನೋಡಿ ಕೋಪ ಬಂದರೂ ಏನು ಮಾಡಲಾಗದೆ ಕೈ ಚೆಲ್ಲಿದ್ದರು. ರಾಶಿಕಾ ಸಿನಿಮಾ ಮಂದಿರದಲ್ಲಿ ಕುಳಿತಾಗ ತನ್ನನ್ನು ತಾನು ಮರೆತು ಹೋಗಿದ್ದಳು. ಅವಳ ಜೀವನದಲ್ಲಿ ಅದು ಬಹಳ ಸಂತಸದ ದಿನವಾಗಿತ್ತು.
ಬೆಳಿಗ್ಗೆಯಿಂದ ನಡೆದ ಪ್ರತಿಯೊಂದು ಘಟನೆಗಳನ್ನು ನೆನೆಯುತ್ತಾ ತನ್ನವನ ಎದೆಗೆ ಒರಗಿದಳು. ರಾಶಿಕಾ ನಿಶ್ಚಿತಾರ್ಥಕ್ಕೆ ಸಿದ್ಧಳಾಗಿ ಕುಳಿತಿದ್ದಳು. ಪ್ರಿಯಾ ಹೇಳಿದಂತೆ ಹುಡುಗನಿಗೆ ನೇರವಾಗಿ ತನ್ನ ನಿರ್ಧಾರ ತಿಳಿಸಬೇಕು ಎಂದು ಕಾತರದಿಂದ ಹುಡುಗನ ಆಗಮನಕ್ಕಾಗಿ ಕಾಯುತ್ತಿದ್ದಳು. ಯಾರೋ ಬಾಗಿಲ ಬಳಿ ಬಂದಂತಾದಾಗ ಅತ್ತ ನೋಡಲು ಮನಸ್ಸಾಗದೆ ತಿರುಗಿ ಕುಳಿತಳು. ಬಂದವನು ತನ್ನ ಧ್ವನಿ ಸರಿಪಡಿಸಿಕೊಂಡ ನಂತರ ರಾಶಿಕಾ ಅವನತ್ತ ತಿರುಗದೆ, ನೋಡಿ, ನನಗೆ ಈ ಮದುವೆ ಇಷ್ಟ ಇಲ್ಲ. ನಾನು ಹೇಳಿದ್ರೆ ನಮ್ಮ ಮನೇಲಿ ಕೇಳ್ತಿಲ್ಲ. ಅದಕ್ಕೆ ನೀವೇ ಏನಾದರೂ ನೆಪ ಹೇಳಿ ನಿರಾಕರಿಸಿ ಎಂದಳು. ಆದರೆ ನನಗೆ ನಿಮ್ಮನ್ನು ನಿರಾಕರಿಸಲು ಇಷ್ಟವಿಲ್ಲ. ನನಗೆ ನಿಮ್ಮ ಜೊತೆ ನಿಶ್ಚಿತಾರ್ಥ ಮದುವೆ ಯಾವೊಂದು ಬೇಡ. ಯಾಕೆ, ನನಗೇನಾಗಿದೆ? ಸರಿಯಾಗಿ ನಾನು ನೋಡಿ ನಿರ್ಧಾರ ಮಾಡಿ. ನಿಮ್ಮನ್ನು ನಾನ್ಯಾಕೆ ನೋಡಬೇಕು? ನನಗಿಷ್ಟ ಇಲ್ಲ ಅನ್ನಲ್ಲ, ಆದರೆ ನನಗಿಷ್ಟ ಇದೆ. ನಿಮ್ಗೆ ಯಾಕೆ ನನ್ನ ಮಾತು ಅರ್ಥ ಆಗ್ತಿಲ್ಲ? ನಾನು ಹೇಳಿದೆ ತಾನೇ, ನನಗೆ ನೀವು ಬೇಡ. ನಾನು ಹೇಳ್ತಿದ್ದೀನಿ, ನನಗೆ ನೀವು ಬೇಕು. ನಿಮಗೊಂದು ಸಾರಿ ಹೇಳಿದ್ರೆ ಅರ್ಥ ಆಗಲ್ವಾ? ನಾನು ಹೇಳೋದು ನೀವ್ಯಾಕೆ ಅರ್ಥ ಮಾಡ್ಕೋತಿಲ್ಲ? ನೋಡಿ, ನನ್ನ ಜೀವನದಲ್ಲಿ ಬೇರೆಯವರಿದ್ದಾರೆ, ನಾನು ಅವರನ್ನೇ ಮದುವೆ ಆಗೋದು. ಆದರೆ ಆ ಪೆದ್ದ ನಿಮ್ಮನ್ನು ಬಿಟ್ಟು ಹೋದ್ನಲ್ಲ, ಮತ್ತ್ಯಾಕೆ ಅವನ ಬಗ್ಗೆ ಯೋಚನೆ ನಿಮಗೆ ಎಂದವನ ಮಾತಿಗೆ ಕೋಪಗೊಂಡ ರಾಶಿಕಾ, ನಿಮ್ಗೆ ಹ್ಯಾಗ್ರಿ ಗೊತ್ತು ಎಂದು ತಿರುಗಿ ನೋಡಿ ತಡವರಿಸುತ್ತಾ ನುಡಿದವಳ ತುಟಿಗಳು ಅರಳಿದವು. ಅವಳೆದುರು ವಿಸ್ಮಯ ನಗುತ್ತಾ ನಿಂತಿದ್ದ. ಅವನನ್ನು ನೋಡಿ ಸಂತಸಪಟ್ಟಳು. ಅವನು ಇಲ್ಲಿ ಹೇಗೆ ಎಂದು ಯೋಚಿಸುತ್ತಿರುವಾಗ ರಾಶಿಕಾಳ ತಂದೆ ತಾಯಿ ಇಬ್ಬರೂ ಬಂದರು. ಈಗೋಕೆನಾ ಮಗಳೇ, ಇಲ್ಲ ಅಂದ್ರೆ ಹೇಳು, ಈಗಲೇ ಇವನನ್ನ ಹೊರಗಡೆ ಕಳಿಸಿಬಿಡ್ತೀನಿ ಎಂದರು ನಗುತ್ತಾ ರಾಶಿಕಾಳ ತಂದೆ. ರಾಶಿಕಾ ಸಂತಸದಿಂದ ನಕ್ಕು ಬೇಡವೆಂದು ತಲೆ ಆಡಿಸಿದಳು. ರಾಶಿಕಾಳತ್ತ ನೋಡಿ ಕಣ್ಣಲ್ಲೇ ಸನ್ನೆ ಮಾಡಿ ವಿಸ್ಮಯ ಕೆಳಗೆ ಹೋದ. ರಾಶಿಕಾ ತಾಯಿ ಹತ್ತಿರ ಬಂದು, ನಿನ್ನ ಇಷ್ಟಕ್ಕೆ ವಿರುದ್ಧವಾಗಿ ನಾವು ಯಾವತ್ತೂ ಹೋಗಲ್ಲ ರಾಶಿ. ಇನ್ಫ್ಯಾಕ್ಟ್ ನೀನು ನಮ್ಮ ಯೋಗ್ಯತೆಗೆ ತಕ್ಕಂಥ ಹುಡುಗನನ್ನೇ ಆರಿಸಿಕೊಂಡಿದ್ದೀಯಾ. ಅವನು ಅವನ ಕುಟುಂಬ ತುಂಬ ಒಳ್ಳೆಯವರು. We are really proud of you ಎಂದು ಮಗಳನ್ನು ತಬ್ಬಿದರು. ರಾಶಿಕಾ ನಗುಮೊಗದಿಂದ ನಿಶ್ಚಿತಾರ್ಥಕ್ಕೆ ಬಂದು ಕುಳಿತಳು. ಎರಡೂ ಕಡೆಯವರು ಕುಟುಂಬದವರು ಮತ್ತು ಸ್ನೇಹಿತರು ಸಂಭ್ರಮದಿಂದ ನಿಶ್ಚಿತಾರ್ಥ ಸಮಾರಂಭದಲ್ಲಿ ಓಡಾಡಿ ನೆರವೇರಿಸಿದರು. ನಿಶ್ಚಿತಾರ್ಥ ಈಗಲೇ ಆದರೂ ಮದುವೆ ಮಾತ್ರ 2 ವರ್ಷ ಕಳೆದ ನಂತರ, ರಾಶಿಕಾಳ ಡಿಗ್ರಿಯ ಕೊನೆಯ ವರ್ಷ ಮುಗಿದ ನಂತರ ಎಂದು ನಿರ್ಧರಿಸಿದರು. ಎಲ್ಲ ಸಂಭ್ರಮಾಚರಣೆ ಮುಗಿದು ಊಟವಾದ ನಂತರ ರಾಶಿಕಾ ಹಾಗೂ ವಿಸ್ಮಯ್ ಇಬ್ಬರನ್ನು ಹೊರಗಡೆ ಸುತ್ತಾಡಿಕೊಂಡು ಬರಲು ಕಳುಹಿಸಿಕೊಟ್ಟರು. ರಾಶಿಕಾ ವಿಸ್ಮಯನ ಜೊತೆಗೆ ಕಾರಿನಲ್ಲಿ ಕುಳಿತರು ಅವನೊಂದಿಗೆ ಒಂದು ಮಾತು ಸಹ ಆಡಲಿಲ್ಲ. ಅವಳ ಮೌನ, ಕೋಪದಿಂದ ಗಂಟಾದ ಮುಖ ನೋಡಿ ವಿಸ್ಮಯ್ ನಸು ನಕ್ಕು ಗಂಟಲು ಸರಿಪಡಿಸಿಕೊಂಡ. ಆಗಲೂ ರಾಶಿಕಾ ಅವನತ್ತ ಗಮನ ಕೊಡಲಿಲ್ಲ. ಅವಳು ತನ್ನ ಮೇಲೆ ಕೋಪಗೊಂಡಿರುವುದು ಅರಿವಾಯಿತು. ಅವಳ ಕೋಪಕ್ಕೆ ಕಾರಣ ತಿಳಿದಿದ್ದರೂ ಏನೂ ಅರಿಯದವನಂತೆ, ರಾಶಿ, ಯಾಕಷ್ಟು ಕೋಪದಲ್ಲಿದೆಯಾ? ಎಲ್ಲ ಹ್ಯಾಪಿ ಎಂಡಿಂಗ್ ಆಯ್ತಲ್ಲ ಎಂದ ನಗುತ್ತಾ.
What happy ಎಂಡಿಂಗಾ? ಲೂಸು, ನೀನು ಮಾತಾಡಲಿಲ್ಲ, ನಾನು ನೋಡಿದ್ರು ನೋಡಿದ ಹಾಗೆ ಓಡಾಡ್ತಾ ಅವಾಯ್ಡ್ ಮಾಡ್ತಿದ್ದೀಯಾ ಅಂತ ನಾನೆಷ್ಟು ಒದ್ದಾಡಿದೆ ಗೊತ್ತಾ ನಿನಗೆ? ನಿನಗೇನೋ ಮಜವಾಗಿತ್ತು, ಆದರೆ ನನಗೆ ಪ್ರತಿ ಕ್ಷಣ ಪ್ರತಿ ನಿಮಿಷ ಒದ್ದಾಡಿ ನಿನ್ನ ನೆನೆಸ್ಕೊಂಡು ಎಷ್ಟು ಕೊರಗದೆ ಅಂತ ಒಂದು ಸಣ್ಣ ಅಂದಾಜಾದರೂ ಇದೆ ನಿನಗಿದೆನಾ? ಅದೆಲ್ಲ ಯಾಕೆ ಯೋಚನೆ ಮಾಡ್ತೀಯ ನೀನು? ನಿನಗೇನಿದ್ರು ಹೀಗೆ ಮಾಡೋದ್ರಲ್ಲೇ ಮಜಾ ಸಿಗುತ್ತೆ ಅಲ್ವಾ ಎಂದು ಗುಡುಗಿದಳು. ರಾಶಿ, I am sorry, ಅದು ನಾನು ನಿನಗೆ ಸರ್ಪ್ರೈಸ್ ಕೊಡೋಣ ಅಂತ ಹೀಗೆ ಮಾಡಿದೆ. ನಿನ್ನ ಅಪ್ಪ ಅಮ್ಮ ನೇರವಾಗಿ ಮನೆಗೆ ಬಂದರು. ಅವರು ಹಾಗೂ ನನ್ನಪ್ಪ ಅಮ್ಮ ಸ್ನೇಹಿತರಂತೆ. ಮಾತಾಡ್ತಾ ನಮ್ಮ ವಿಷಯನೂ ಮಾತಾಡಿ ನಿರ್ಧಾರ ಮಾಡ್ಕೊಂಡು ಹೋದರು. ನನಗೆ ನಿನ್ನ ಕಾಡ್ಸೋ ಮನಸ್ಸಾಯಿತು, ಅದಕ್ಕೆ ಹಾಗ ನಡ್ಕೊಳ್ಳೋದು ಕಪ್ಪಿ ಎಂದು ಅವನ ಮೇಲೆ ಕೈ ಮಾಡಲು ಬಂದಾಗ ಅವಳನ್ನು ಸೆಳೆದು ತನ್ನೊದೆಯೊಳಗೆ ಹುದುಗಿಸಿಕೊಂಡ ವಿಸ್ಮಯ್. ಎಲ್ಲವನ್ನು ನೆನೆಯುತ್ತಾ ರಾಶಿಕಾ ವಿಸ್ಮಯನ ಬೆಚ್ಚನೆಯ ಅಪ್ಪುಗೆಯಲ್ಲಿ ಕಳೆದು ಹೋದಳು. ರಾಶಿಕಾ ವಿಸ್ಮಯ್ ಸಂತಸದಿಂದ ತಮ್ಮ ದಿನವನ್ನು ಕಳೆಯುತ್ತಿದ್ದರೆ ಇತ್ತ ಋತು ಕೋಪ ಹತಾಶೆಯಲ್ಲಿ ನಲುಗಿ ಹೋಗಿದ್ದಳು. ರಾಶಿಕಾಳ ತಾಯಿ ಋತುವನ್ನು ಹೇಗಾದರೂ ಮಾಡಿ ರಾಶಿಕಾಳಿಂದ ದೂರ ಇಡಬೇಕು ಎಂದು ನಿರ್ಧರಿಸಿದರು. ರಾಶಿಕಾಳ ಜೀವನಕ್ಕೆ ಋತು ಗ್ರಹಣದಂತೆ ಕಾಡಬಾರದು ಎಂಬುದೇ ಅವರ ಧ್ಯೇಯವಾಗಿತ್ತು. ಅದಕ್ಕಾಗಿ ಅವರು ಒಂದು ನಿರ್ಧಾರ ಕೈಗೊಂಡರು. ಏನದು, ಯಾವ ನಿರ್ಧಾರ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.